ಸೈನ್ಯದಲ್ಲಿ ದಂಡ ನಾಯಕ ಎಲ್ಲರೂ ಚಪ್ಪಾಳೆಯಿಂದ ಹರ್ಷೋದ್ಗಾರ ಮುಗಿಲು ಮುಟ್ಟಿದೆ.
ಕನಕದಾಸರು ನೂರಾರು ವರ್ಷಗಳು ಆದರೂ ನೆನಪಿಟ್ಕೊಳ್ತವೆ. ಸಂಗೊಳ್ಳಿ ರಾಯಣ್ಣನವರನ್ನ ನಾವು ನೆನಪು ಮಾಡ್ಕೊಳ್ತೇವೆ.
ಸಂಗೊಳ್ಳಿ ರಾಯಣ್ಣನ ಕಂಚಿನ ಮೂರ್ತಿ ಉದ್ಘಾಟನೆ. ಬೆಳಗಾವಿ ಜಿಲ್ಲೆಯ Rayabag ತಾಲೂಕಿನ ಹಾರೂಗೇರಿ ಪಟ್ಟಣದಲ್ಲಿ ಸಂಗೊಳ್ಳಿ ರಾಯಣ್ಣನ ಕಂಚಿನ ಮೂರ್ತಿಯನ್ನು ಅದ್ದೂರಿಯಾಗಿ ಲೋಕಾರ್ಪಣೆಗೊಳಿಸಲಾಯಿತು. ರಾಯಣ್ಣನ ಮೂರ್ತಿ ಪ್ರತಿಷ್ಠಾಪಿಸಿದರೆ ಸಾಲದು, ಯಾವ ಸಮುದಾಯಕ್ಕೂ ತೊಂದರೆ ಆಗದಂತೆ ಅವರಲ್ಲಿದ್ದ ಆದರ್ಶಗಳನ್ನು ಪಾಲಿಸಿದರೆ ಮಾತ್ರ ರಾಯಣ್ಣನ ಮೂರ್ತಿಗೆ ನಿಜವಾದ ಅರ್ಥ ಬರುತ್ತದೆ ಎಂದು ಕವಲಗುಡ್ಡದ ಪರಮ ಪೂಜ್ಯ ಅಮರೇಶ್ವರ ಮಹಾರಾಜರು ಆಶೀರ್ವಚನ ನೀಡಿದರು. ದಿವಂಗತ ಆದಪ್ಪ ಕಾರ್ಯಪ್ಪ ಜಂಬಾಗಿ ಮತ್ತು ಶ್ರೀಮತಿ ಗಂಗವ್ವ ಆದಪ್ಪ ಜಂಬಾಗಿ ಅವರ ಸ್ಮರಣಾರ್ಥವಾಗಿ ಅವರ ಮಗನಾದ ಬಾಲಕೃಷ್ಣ ಜಂಬಾಗಿ ಅವರು ಸುಮಾರು ಹದಿನೇಳು ಲಕ್ಷ ರು ವೆಚ್ಚದಲ್ಲಿ ತಮ್ಮ ಸ್ವಂತ ಖರ್ಚಿನಿಂದ ಕಂಚಿನ ಮೂರ್ತಿಯನ್ನು ಮಾಡಿಸಿ ಎಲ್ಲ ಸಮಾಜಕ್ಕೂ ಮಾದರಿಯಾಗಿದ್ದಾರೆ. ಇಂತಹ ಬಾಲಕೃಷ್ಣ ಜಂಬಾಗಿ ದಂಪತಿಗಳಿಗೆ ಪರಮಪೂಜ್ಯ ಮತ್ತು ಗಣ್ಯರು ಸ್ಫೂರ್ತಿ ನೀಡುವ ಮಾಡಿ ಸತ್ಕರಿಸಿದರು.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣನವರ್, ಪುರಸಭೆ ಅಧ್ಯಕ್ಷರಾದ ವಸಂತ ಲಾಳಾಳಿ, ಮಾಜಿ ಶಾಸಕ ರಾಜೀವ್, ಕಾಂಗ್ರೆಸ್ ಯುವ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಹುಲ ಜಾರಕಿಹೊಳಿ, ಲಕ್ಷ್ಮಣರಾವ್
ಚಿಂಗಾಳೆ ರವರು ವೇದಿಕೆ ಕಾರ್ಯಕ್ರಮವನ್ನು ಡೊಳ್ಳು ಬಾರಿಸಿ ಸಸಿಗೆ ನೀರುಣಿಸುವ ಮೂಲಕ ಉದ್ಘಾಟನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು, ಯುವಕರು, ಮಹಿಳೆಯರು ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ಮೂಲಕ ಸ್ವಾತಂತ್ರ್ಯ ಪ್ರೇಮವನ್ನು ಇಮ್ಮಡಿಗೊಳಿಸಿರ್ತಕ್ಕಂಥ ಸ್ವಾತಂತ್ರ್ಯ ಪ್ರೇಮಿ ಕಿತ್ತೂರಿನ ಹುಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಕಂಚಿನ ಮೂರ್ತಿಯ ಲೋಕಾರ್ಪಣೆ ಸಮಾರಂಭ ಈಗ ನೆರವೇರ್ತಾ ಇದೆ.
ಪಿ ರಾಜೀವ್ ಸರ್ ಅವರು,
ಈಗ
ಚೆನ್ನಪ್ಪಣ್ಣ ಅಸ್ಕಿ ಅವರು, ಆರ್ ಎಂ ಗಸ್ತಿ ಅವರು, ಅನರ್ ಅನರ್
ನಮ್ಮೆಲ್ಲರ ನೆಚ್ಚಿನ ಪರಮ ಪೂಜ್ಯರ
ಸುಸ್ವಾಗತ ಹಾಗೂ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು. ವಾಡಿಕೆಯಂತೆ ಜೇನೆ ಆಗಸ್ಟ್ ಹದಿನೈದನೇ ತಾರೀಕಿನ ದಿನ ಹಾಲುಮತ ಸಮಾಜದಲ್ಲಿ ಜನಿಸಿದಂತ ಸಂಗೊಳ್ಳಿ ರಾಯಣ್ಣ ಅವರು ತಾವು ಬೆಳೆದು ಕಿತ್ತೂರು ಚೆನ್ನಮ್ಮನ ಸೈನ್ಯದಲ್ಲಿ ದಂಡ ನಾಯಕ ಎಲ್ಲರೂ ಚಪ್ಪಾಳೆಯಿಂದ ಹರ್ಷೋದ್ಗಾರ ಮುಗಿಲು ಮುಟ್ಟಿದೆ. ಚಪ್ಪಾಳೆಯಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಕಂಚಿನ ಪ್ರತಿಮೆ ಅನಾವರಣವಾಯಿತು.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗೆ ಜೈ ಜೈ! ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ
ನಮ್ಮ ಊರಿನ ಗಣ್ಯ ಮಾನ್ಯರಲ್ಲಿ ಒಂದು ವಿನಂತಿ ಏನಪ್ಪಾ ಅಂದ್ರ, ಬೇರೆ ಊರಿನವರಿಗೆ ಅವಕಾಶ ಕೊಟ್ಟು ತಾವೆಲ್ಲರೂ ಮುಂದೆ ಕೊಡಬೇಕು ವೇದಿಕೆ.
ಮತ್ತು ಪತ್ರಿಕೋದ್ಯಮ ಮಿತ್ರರೇ ಮತ್ತು ಯಾವತ್ತೂ ನೆರೆದಿರ್ತಕ್ಕಂಥ ಗಣ್ಯ ಮಾನ್ಯರೇ, ಎರಡ್ ಸಾವಿರದ ಆರರಲ್ಲಿ ನಮಗೊಂದು ಆಸೆ ಇತ್ತು, ಈ ಭಾಗದ ರೈತರಿಗೆ ಏನಾದರೂ ಮಾಡಬೇಕು ಮತ್ತು ಈ ಯುವಕರಿಗೆ ಉದ್ಯೋಗ ಏನಾದರೂ ಕೊಡ್ಬೇಕಂತ ಹೇಳಿ ಒಂದು ಬೀರಪ್ಪನ ಮಡ್ಡಿ ಒಳಗೆ ಒಂದು ಶುಗರ್ ಫ್ಯಾಕ್ಟ್ರಿ ಮಾಡ್ಬೇಕಂತ ಹೇಳಿ ನಾವು ಒಂದು ಚಿಂತನೆ ಇಟ್ಕೋತೀವಿ. ಆ ಒಂದು ಶುಗರ್ ಫ್ಯಾಕ್ಟ್ರಿ ಮಾಡುವಂಥ ಪ್ರಕ್ರಿಯೆ ಒಳಗೆ ನಾವು ಜಮೀನು ತಗೋತೀವಿ. ಅಲಕ್ನೂರ ಸೋದರ ಬಹಳಷ್ಟು ಜನ ಅದರಲ್ಲಿ, ಅವರೆಲ್ಲ ಸಹಕಾರ ಮಾಡ್ತಾರೆ. ಅದಕ್ಕೆ ಲೈಸೆನ್ಸು ತಗೊಂಡಿವಿ. ಇನ್ನೇನ ಸ್ಟಾರ್ಟ್ ಮಾಡುವಂಥ ಸಂದರ್ಭದಲ್ಲಿ ಕೆಲವೊಂದು ಕಾರಣಾಂತರಗಳಿಂದ ಏನೋ ಸಮಸ್ಯೆ ಆಯಿತು, ಮಾರಿಬಿಟ್ಟಿವಿ. ಆದ್ರೆ ಒಂದು ಕಂಡೀಷನ್ ಮ್ಯಾಗ ಏನ್ ಮಾರ್ದಿ ಮಾರಿದೀವಪ್ಪ ಅಂತಂದ್ರೆ, ಈ ಬೀರೇಶ್ವರ್ ಶುಗರ್ ಶುಗರ್ ಅಂತ ಏನು ಹೆಸರಿಟ್ಟಿವಲ್ಲ, ಅದು ಯಾವತ್ತಿಗೂ ಚೇಂಜ್ ಆಗಬಾರ್ದು ಅಂತ ಹೇಳಿ. ಇವತ್ತಿಗೂ ಆ ಬೀರೇಶ್ವರ್ ಶುಗರ್ ಫ್ಯಾಕ್ಟ್ರಿ ಅಂತೇಳಿ ಹೆಸರೈತಿ. ಇವತ್ತ ನಾನು ಎಮ್ ಎಲ್ ಎ ಆದ್ನೆ. ಎಮ್ ಎಲ್ ಎ ಆದ ನಂತರ ಈ ಭಾಗದ ತಮಗೆಲ್ಲ ಗೊತ್ತಿರುವಂತದ್ದು, ಯಾಕಂದ್ರೆ ತೇಲೆಂಡ್ ಬರ್ತೈತಿ, ನಮಗ್ ನೀರು ಬರಂಗಿಲ್ಲ. ನಾವ ಹಾರುಗೇರಿ ಕ್ರಾಸ್ ನಮ್ ತೋಟ ಇಪ್ಪತ್ತು ವರ್ಷದಿಂದ ನಾವು ನೋಡ್ತೀವಿ, ನಮ್ ಕೆನಾಲ್ ನೀರ ಮುಂಗಾರಿ ಬರಂಗಿಲ್ಲ. ಅದಕ್ಕೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಯಾತ ನೀರಾವರಿ ಮಾಡ್ಬೇಕು. ಅದಕ್ಕೆ ಸಂಬಂಧಪಟ್ಟಂಗ ಮಂತ್ರಿ ಸಾಹೇಬ್ರ ಕಡೆ ಹೋದೆ, ನಮ್ಗ ಇದು ಬೇಕಾಗೈತ್ರಿ ಸಾಹೇಬ್ರ, ನಮಗ ಯಾಕಂದ್ರೆ ಅನಿವಾರ್ಯ ಐತಿ ನಮಗ ಅಂತ ಹೇಳಿ ಕೇಳ್ಕೊಂಡಾಗ ಆಯ್ತು ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೇನು ಹೆಸರು ಇಡಬೇಕಪ್ಪ ಅಂತ ಹೇಳಿ ಚಿಂತನೆ ಮಾಡ್ಬೇಕಾದ್ರೆ ಅದಕ್ಕೆ ಕರಿಸಿದ್ದೇಶ್ವರಿ ಆತ ನೀರಾವರಿ ಅಂತ ಹೆಸರು ಇಡ್ಬೇಕಂತ ಹೇಳಿ ಮಾಡಿದ್ವಿ. ಇವತ್ತು ಇನ್ನೊಂದು ಏನಪ್ಪಾ ಅಂತಂದ್ರ, ಇವತ್ತ ಎಮ್ ಎಲ್ ಎ ಎಲ್ಲಿ
ವರ್ಷಗಳು ಆದರೂ ಕೂಡ ಇವತ್ತಿಗೂ ನೆನಪಿಟ್ಕೊಳ್ತವೆ. ಕನಕದಾಸರು ನೂರಾರು ವರ್ಷಗಳು ಆದರೂ ನೆನಪಿಟ್ಕೊಳ್ತವೆ. ಬಸವಣ್ಣನವರು ಎಂಟುನೂರ ಐವತ್ತು ವರ್ಷಗಳ ಹಿಂದೆ ಇದ್ರೂ ಕೂಡ ಇವತ್ತಿಗೂ ನೆನಪಿಟ್ಕೊಳ್ತವೆ. ಸಂಗೊಳ್ಳಿ ರಾಯಣ್ಣನವರನ್ನ ನಾವು ನೆನಪು ಮಾಡ್ಕೊಳ್ತವೆ. ಯಾಕೆ ಅಂತ ಹೇಳಿದ್ರೆ ಅವರ ಬದುಕಿನ ರೀತಿ ಇಡೀ ಸಮಾಜಕ್ಕೆ ಆದರ್ಶಮಯವಾಗಿರುತ್ತೆ. ಸನ್ಮಾನ್ಯ ಬಾಲಕೃಷ್ಣ ಜಂಬಗಿ ಸರ್ ಅವರು ಈ ಮೂರ್ತಿಯನ್ನ ಮಾಡಬೇಕು ಅನ್ನುವಂಥದ್ದು ಅವರ ಬಹಳಷ್ಟು ವರ್ಷಗಳ ಕನಸು ಇತ್ತು. ನನ್ನ ಜೊತೆಗೆ ಅದನ್ನ ಬಹಳಷ್ಟು ಸಾರಿ ಚರ್ಚೆ ಮಾಡಿದ್ರು. ನಾನಿವತ್ತು ಬಹಳ ಆಸಕ್ತಿಯಿಂದ ಅವರ ಮಾತನ್ನ ಕೇಳಿದೆ, ಅವರ ವಿಚಾರನ ಕೇಳಿದೆ. ಏನು ಚಿಂತನೆ ಇರಬಹುದು? ಯಾಕೆ ಅಂದ್ರೆ ಒಂದು ರಾತ್ರಿಯಲ್ಲಿ ಅವರಿಗೆ ಬಂದಂತಹ ಯೋಚನೆ ಅಲ್ಲ ಇದು. ಅವರಿಗೆ ಇದನ್ನ ಸ್ಥಾಪನೆ ಮಾಡೋದ್ರ ಹಿಂದೆ ಅವರ ಉದಾತ್ತ ಚಿಂತನೆಗಳು ಏನಿರಬಹುದು ಅಂತ ಹೇಳಿ ನಾನು ಬಹಳ ಆಸಕ್ತಿಯಿಂದ ಅವರ ಮಾತನ್ನ ನಾನು ಕೇಳಿದೆ.
ತಮ್ಮ ತಾಯಿ ಗಂಗವ್ವ ಅವರು ಆದಪ್ಪನವರನ್ನ ಸ್ಮರಣೆ ಮಾಡಿಕೊಂಡ್ರು. ಆ ತಾಯಿ ಗಂಗವ್ವ ಅವರಲ್ಲಿ ನನ್ನ ಮಗ ಬೆಳಿಬೇಕು, ನನ್ನ ಮಗ ಈ ಸಮಾಜಕ್ಕೆ ಆದರ್ಶ ಆಗಬೇಕು, ನನ್ನ ಮಗ ನಾನು ಪಟ್ಟಂತಹ ಕಷ್ಟ ಮುಂದಿನ ಸಮಾಜ ಪಡದೇ ಇರೋದಕ್ಕೆ ತನ್ನಿಂದ ಆದಂತಹ ಸೇವೆಯನ್ನ ಕೊಡಬೇಕು ಅಂತ ಹೇಳಿ ಚಿಂತನೆಯನ್ನ ಮಾಡಿದ್ರು. ಕಾರ್ಲ್ ಮಾರ್ಕ್ಸ್ ಒಂದು ಮಾತನ್ನ ಹೇಳ್ತಾನೆ, ಥಿಯರಿ ಆಫ್ ಸರ್ಪ್ಲಸ್.
ಕೊಟ್ಟಂದ್ರ ಹತ್ತು ವರ್ಷ ಗಪ್ಪಾದ್ರೆ ಏನ್ ಮಾಡ್ತೀರಿ ಅಂದ್ರು. ಹೊಟ್ಟೆ ಒಂದೇ ಸಾವಿರ ಕೊಡಪ್ಪ ನಮ್ಮ ಮಠಕ್ಕೆ, ಪ್ರತಿ ವರ್ಷ ಒಂದೇ ಸಾವಿರ ಕೊಡು ಅಂತಕ್ಕಂಥ ಭಕ್ತರನ್ನು ತಯಾರು ಮಾಡ್ರಿ, ನಿಜವಾಗಿ ನಿಮ್ಗೆ ಸರ್ಕ ಸಂಪರ್ಕ ಉಳಿತೈತಿ. ಇದು ಒಂದು ನಿಜವಾಗಿ ಈ ರೀತಿ ನಾವು ಚಿಂತನೆ ಮಾಡ್ಬೇಕು ಸಮಾಜ ಕಟ್ಬೇಕಾಗಿತ್ತಂದ್ರ. ಮೊನ್ನೆ ಆತ್ಮ ಆ ಧರ್ಮ ಈ ಧರ್ಮ ಗಂಧಲಕ್ಕೆ ಬೀಳಕ್ಕಿತ್ತು, ಸಮಾಜಕ್ಕೆ ನಿತ್ಯ ಒಂದು ರೂಪಾಯಿ ನಂದೊಂದು ಬೀಳ್ಳೆ ತಿಳ್ಕೊಂಡು ಚಿಂತನೆ ಮಾಡ್ರಿ, ಆ ಸಮಾಜವನ್ನು ಮುಂತರ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ತಾವೆಲ್ಲ ಬಂಧುಗಳೇ ಆ ಒಂದು ನಿಟ್ಟಿನಲ್ಲಿ ನಿರಂತರವಾಗಿರ್ತಕ್ಕಂಥ ಸಮಾಜ ಸೇವೆ ಮಾಡೋಣ. ಒಂದು ಅವಕಾಶ ಕೊಟ್ಟ ದೇವ್ರು ನಮಗ್ ಅವಕಾಶವನ್ನು ಸದುಪಯೋಗ ಮಾಡ್ಕೋಬೇಕು. ಏನು ಅಂತ ಕೇಳಿದ್ರೆ, ನೀನು ಬರುವಾಗ ಜಗತ್ತ ನಕ್ಕದ, ನೀನು ಬರುವಾಗ ಜಗತ್ತು ನಕ್ಕದ, ನಿನ್ನ ಕುಟುಂಬದವರು ನಕ್ಕಾರ, ನೀನು ಹೋಗೋ ಕಾಲಕ್ಕೆ ಕುಟುಂಬದವ್ರು ಅಳ್ಬೇಕು, ಜಗತ್ತು ಅಳಬೇಕು, ನೀನು ನಕ್ಕೋತ ಹೋಗ್ಬೇಕು. ಅದು ನಿನ್ನ ಜೀವನ. ರಾಯಣ್ಣ ನಕ್ಕೋತ ಹೋಗ್ಯಾನ, ನಕ್ಕೋತ. ಅವಾಗ ಹೇಳಿದತ್ತವ, ನೀ ದುಃಖ ಪಡಬೇಡ, ಸ್ವಾಭಿಮಾನ ಪಡ್ಬೇಕು. ಎಂತ ಸ್ವಾಭಿಮಾನ ತಕ್ಕ ರಾಯಣ್ಣ ಮತ್ತು ಮಾಯಮ್ಮನನ್ನ ಈ ದೇಶಕ್ಕೆ ಸ್ವಾತಂತ್ರ್ಯ ಕಿಚ್ಚಕ್ಕೆ ನಾಂದಿ ಆಗಿರ್ತಕ್ಕಂಥ ನಿನ್ನ ಮಕ್ಕಳು ತೋಳಿ ಹೆಮ್ಮೆ ಪಡ್ಬೇಕಂತ ತಿಳ್ಕೊಂಡು ರಾಯಣ್ಣ ಸಂತೋಷದಿಂದ ಪ್ರಾಣ ಬಿಡ್ತಾನಂತ. ಅದಕ್ಕೆ ಸಾರ್ಥಕ ಬದುಕಿನ ಸೂತ್ರ ಯಾವುದು? ಸಾರ್ಥಕ ಬದುಕಿನ ಸೂತ್ರ.